ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತು ನಾವಿದ್ದೀವಿ ಅವರೆಕಾಳು ಮೇಳ 25ನೇ ವರ್ಷದ ಬೆಳ್ಳಿ ಮಹೋತ್ಸವದಲ್ಲಿ. ಬನ್ನಿ, ಒಳಗಡೆ ಏನೇನೆಲ್ಲ ಇದೆ, ಹೇಗೆಲ್ಲ ನಡೀತೆ ಅವರೆಕಾಳು ಮೇಳ ನಿಮ್ಗೆ ನಾನ್ ತೋರಿಸ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ. ನೋಡ್ತಿರ್ಬೋದು, ಮೊದಲನೇದಾಗಿ ಇಲ್ಲಿ ಭಗವದ್ಗೀತೆ ಹಚ್ಚಿದ್ದಾರೆ. ರಾಧೆ ರಾಧೆ. Everyone, welcome back to my YouTube channel. ನಾವು ಇದ್ದೇವೆ ಇವತ್ತು ಅವರೆಕಾಳು ಮೇಳ 2025. ನೋಡ್ತಿರ್ಬೋದು, ನ್ಯಾಷನಲ್ ಗ್ರೌಂಡ್ ಮೈದಾನ ಇಷ್ಟೆಲ್ಲ ಇದೆ ಇಲ್ಲಿ. ಇಷ್ಟು ಜನ ಇದಾರೆ ಇವತ್ತು. ಯಾರ್ಯಾರು ಏನೇನೆಲ್ಲ ಮಾಡ್ತಾರೆ, ಏನ್ ಇದೆ ತಿನ್ನೋಕೆ, ಏನೇನ್ ಐಟಮ್ ಇದೆ ಎಲ್ಲ ನೋಡೋಣ. ಬನ್ನಿ, ಒಳಗಡೆ ಹೋಗೋಣ. Welcome everyone.
ಬನ್ನಿ, peanuts, peanuts, peanuts coated super nuts. ಒಂದ್ ತಗೊಂಡ್ರೆ 50, ನಾಲ್ಕ್ ತಗೊಂಡ್ರೆ ಒಂದು ಫ್ರೀ, 200 ರೂಪಾಯಿಗೆ ಐದು. Hot and spicy onion tomato chaat, ಹಿಂಗ್ ಜೀರಾ, ಕೋಕೋನಟ್ ಎಲ್ಲ ಫ್ಲೇವರ್ ಇದೆ ನೋಡಿ. ಕೋಕೋನಟ್ ಮಿಲ್ಕ್ ಮತ್ತೆ ಗೋಧಿ ಹಿಟ್ಟಲ್ಲಿ ಮಾಡಿರೋದು. ಎವ್ರಿ ಇಯರ್ ಇರುತ್ತೆ. ಕಸ್ಟಮರ್ ರೆಸ್ಪಾನ್ಸ್ ಎಲ್ಲ ಸೂಪರ್ ಆಗಿದೆ. ನಮ್ದು ಯೂನಿಕ್ ಐಟಮ್, ಸೊ ಆದ್ರಿಂದ ಎಲ್ಲಾ ಕಸ್ಟಮರ್ಸ್ ತಗೊಂಡ್ ಹೋಗ್ತಾರೆ. ಬನ್ನಿ, ಪೀನಟ್ಸ್, ಪೀನಟ್ಸ್, ಪೀನಟ್ಸ್ ಟೇಸ್ಟ್ ಮಾಡಿ ತಗೊಳ್ಳಿ. ಪೀನಟ್ಸ್ ಓನ್ಲಿ 50, ಓನ್ಲಿ 50, 50, 50, 50.
ಮತ್ತೊಂದು ಸೈಡ್ ನೋಡ್ತಾ ಇರ್ಬೋದು, ಪುಸ್ತಕಗಳ ಮಾರಾಟಕ್ಕೆ ಕೂಡ ಇಲ್ಲಿದೆ. ಈ ಕಡೆ ಸೈಡೆಲ್ಲ ಬಟ್ಟೆಗಳು ಹಚ್ಚಿದ್ದಾರೆ. ಒಂದು ಸೈಡು ವುಮೆನ್ಸಿಗೆ ಏನೆಲ್ಲ ಬೇಕು, ಒಂದು ಸೈಡ್ ಬಾಯ್ಸ್ಗೆ ಏನೆಲ್ಲ ಬೇಕಿದೆ ನೋಡ್ತಿರ್ಬೋದು. ಸೀರೆಗಳು ಸಿಗುತ್ತೆ, ಮತ್ತು ಖಾರ, ಸಾಲ್ಟ್, ಬಟ್ಟೆಗಳು ಸಹಿತ ಇಲ್ಲಿ ಮಾರಾಟಕ್ಕಿರುತ್ತೆ. ಎಲ್ಲ ಅಫೆಂಡಬಲ್ ಪ್ರೈಸಲ್ಲಿ ಸಿಗುತ್ತೆ. ನೋಡ್ತಿರ್ಬೋದು, ಭಗವದ್ಗೀತೆ ಸಹಿತ ಇಲ್ಲಿ ಮಾರಕ್ಕಿದೆ. ಹಾಗೂ ಕೆಲವೊಂದು ಲೇಖನಿಗಳಿದ್ದಾವೆ. ಹಾಗೆ ಮನೆಗೆ ಏನೆಲ್ಲ ಉಪಕರಣಗಳು ಬೇಕು ಅವು ಸಹಿತ ಇದ್ದಾವೆ ಇಲ್ಲಿ. ನೋಡ್ತಿರ್ಬೋದು, ಕೆಲವೊಂದು ಮಾರಾಟಕ್ಕೆ ಐಟಮ್ಸ್ ಕೂಡ ಸಿಗುತ್ತೆ ನಮಗೆ ಇಲ್ಲಿ. ಹಾಗೆ ಗೇಮ್ಸ್ ಎಲ್ಲ ಕೂಡ ಇದೆ ಇಲ್ಲಿ. ನೋಡ್ತಿರ್ಬೋದು, ಗೊಂಬೆಗಳು ಸಿಗುತ್ತೆ, ಉಪ್ಪಿನಕಾಯಿ, ಹಲವಾರು ಸಾಮಗ್ರಿಗಳು ಇಲ್ಲಿ ದೊರೆಯುತ್ತೆ. ಜ್ಯುವೆಲರಿ ಹಾಗೆ ಎಲ್ಲ ಪುಟ್ಟ ಪುಟ್ಟ ಐಟಮ್ಸ್ಗಳಿಂದ ಹಿಡಿದು ದೊಡ್ಡ ದೊಡ್ಡ ಐಟಮ್ಸ್ಗಳು ಯಾವೆಲ್ಲ ಬೇಕು, ಸೀರೆ, ಬಳೆ ಹಾಗೂ ಸ್ಯಾಂಡಲ್ಸ್, ಡ್ರೆಸ್, ಪ್ಯಾಂಟ್ ಪೀಸ್ ಅವು ಸಹಿತ ಎಲ್ಲ ಸಿಗುತ್ತೆ. ನೋಡ್ತಿರ್ಬೋದು ತುಂಬ ಜನ ಬಂದಿರ್ತಾರೆ ಇದರಲ್ಲಿ. ಆಲ್ಮೋಸ್ಟ್ ಒಂದು ಮಿನಿಮಮ್ ಒಂದು 500-600 ಜನ ಇದ್ರು ಕಾಣಿಸುತ್ತೆ ನಾವು ಹೋದಾಗ. ನೋಡ್ತಿರ್ಬೋದು ಬುಕ್ ಸಹಿತ ಮಾರಾಟಕ್ಕಿರುತ್ತೆ. ಹಾಗೆ ಕೆಲವೊಂದು ಸಿನಿಮಾ ಹಾಗೂ ಫ್ರೀ ಶೋಯಿಂಗ್ ಏನಾದರೂ ಇದ್ದರೆ ಫ್ರೀ ಸ್ಯಾಂಪಲ್ಸ್ ಅವೆಲ್ಲ ಕೂಡ ಇಲ್ಲಿ ಸಿಗುತ್ತೆ.
ಆಲ್ಮೋಸ್ಟ್ ಎಲ್ಲ ಜನ ಇಲ್ಲೇ ಬರ್ತಾರೆ. ಇದು ಡಿಸೆಂಬರ್ 26 ಇಂದ ಜಾನ್
ಯಾರೆಲ್ಲ ಹೋಗಿದ್ರು ನೋಡ್ತಿರ್ಬೋದು ತುಂಬ ಜನ, ಯಾಕಂದರೆ ಇವತ್ತು ಸಂಡೇ ತುಂಬ ಜನ ಬಂದುಬಿಟ್ಟು ಎಲ್ಲ ಅವರೆಕಾಳು ಮೇಳ ನೋಡಬೇಕು ಅಂತಲೇ ಬಂದಿದ್ದರು.
12 ವರೆಗೂ ಇರುತ್ತೆ, ಜನವರಿ 12ವರೆಗೂ ಇರುತ್ತೆ ಇದು. ನೋಡ್ತಿರ್ಬೋದು, ಪ್ರತಿ ವರ್ಷ ನಡೆಸ್ತಾರೆ ಇಲ್ಲಿ ಅವರೆಕಾಳು ಮೇಳ.
ಹಾಗೆ ಎಲ್ಲ ಅಫೆಂಡಬಲ್ ಸಿಗುತ್ತೆ. ಒಂದು ಸೈಡ್ ಗ್ರೌಂಡ್ ಇದೆ, ಯಾರಾದರೂ ಹೋಗ್ಬೇಕಂದ್ರೆ ಮೆಟ್ರೋ ಸ್ಟೇಷನಿಂದ ಪಕ್ಕದಲ್ಲೇ ಇದೆ, ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಪಕ್ಕದಲ್ಲೇ ಇರುತ್ತೆ.
ಆ ಕಡೆ ಎಲ್ಲ ತಿನ್ನೋ ಐಟಮ್ಸ್ ಇದಾವೆ,
ಡೈರೆಕ್ಟ್ ಮೆಟ್ರೋಯಿಂದ ಕೂಡ ಹೋಗ್ಬೋದು. ಒಂದು ಬನಶಂಕರಿಯಿಂದ ಬರ್ಬೋದು, ಒಂದು ಮೆಜೆಸ್ಟಿಕ್ಕಿಂದ ಸಹಿತ ಬರ್ಬೋದು.
ಆ ಕಡೆ ತಿನ್ನೋ ಐಟಮ್ಸ್ ಇದಾವೆ. ಈ ಕಡೆ ಎಲ್ಲ ಮಾರೋ ಐಟಮ್ಸ್, ವಸ್ತುಗಳು, ಕೋಸಂಬರಿ
ಅಲ್ಲಿಂದ ಕೂಡ ನ್ಯಾಷನಲ್ ಗ್ರೌಂಡಿಗೆ ಮೆಟ್ರೋ ಇದೆ, ಬಸ್ಸಲ್ಲಿ ಕೂಡ ಬರ್ಬೋದು. ಬಸವನಗುಡಿ ಬಸ್ ಸ್ಟಾಪಿಂದ ನ್ಯಾಷನಲ್ ಗ್ರೌಂಡಿಗೆ ಸಿಗುತ್ತೆ, ಅಲ್ಲಿಂದ ಬಂದುಬಿಟ್ಟು ನೋಡ್ಬೋದು. ಇಷ್ಟೆಲ್ಲ ತುಂಬ ಜನ ಇದ್ದಾರೆ.
ಇದೆಲ್ಲ
ಒಂದು ಸೈಡ್ ತಿನ್ನೋ ಮೆಟ್ರಿಯಲ್ ಇದೆ, ಒಂದು ಸೈಡ್ ಪರ್ಚೇಸಿಂಗ್ ಮೆಟೀರಿಯಲ್ ಇದೆ.
ಊರ ಐಟಮ್ಸ್. ಪೊಲೀಸ್ ಸೆಕ್ಯೂರಿಟಿ ಕೂಡ ಇದೆ ಇಲ್ಲಿ.
ಡ್ರೈ ಫ್ರೂಟ್ಸ್, ಏನಾದರೂ ಅಗರಬತ್ತಿಗಳು ಆ ಥರ ಇರೋದು. ಹಾಗೆ ಬ್ಯಾಕ್ ಸೈಡಲ್ಲಿ ಕೆಲವೊಂದು ಫಂಕ್ಷನ್ಗಳನ್ನ ನಡೆಸ್ತಿದ್ದಾರೆ. ಯಾವುದೋ ಮೂವಿ ಪ್ರಮೋಷನ್ ಇತ್ತು, ನಾನು ನೋಡಿದೆ. ನನ್ನ ಕಡೆ ಸಹಿತ ಅವರು ಒಪಿನಿಯನ್ ಕೇಳಿದರು, ನಾನು ಸ್ವಲ್ಪ ಮಾತಾಡಿದೆ. ಮುಂದೆ ಅದನ್ನು ತೋರಿಸ್ತೀನಿ ನಿಮಗೆ. ವಿಡಿಯೋ ತುಂಬ ಚೆನ್ನಾಗಿತ್ತು, ಟ್ರೈಲರ್ ಚೆನ್ನಾಗಿ ಬಿಟ್ಟಿದ್ದಾರೆ. ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಇದೆ ಕಾಣಿಸುತ್ತೆ ಈ ವಿಡಿಯೋದಲ್ಲಿ. ನಾನು ಸ್ವಲ್ಪ ನೋಡಿದೆ, ಆದರೆ ಚೆನ್ನಾಗಿತ್ತು. ನಾನು ಈ ಮೂವಿ ರಿಲೀಸ್ ಆದರೆ ನೋಡುವ ಕನ್ನಡ ಮೂವಿ, ಎಲ್ಲರೂ ಕನ್ನಡದಲ್ಲಿರೋ ಮೂವಿಗಳನ್ನ ಜಾಸ್ತಿ ನೋಡುವ ಹಾಗೆ ಬೆಳೆಸುವಂಥ ನನ್ನ ಒಪಿನಿಯನು. ಆ ಕಡೆ
ಅಶೋಕ್ ಕುಮಾರ್ ಅಂತ ಮೂವಿ ಚೆನ್ನಾಗಿದೆ, ಎಲ್ರು ಸಪೋರ್ಟ್ ಮಾಡಿ. ಬೆಳೀತಿರೋರ್ನ ಎಲ್ರು ಬೆಳೆಸೋಣ, ಕನ್ನಡಿಗರನ್ನ ಮೊದ್ಲ ಬೆಳೆಸಿ. ಬೆಂಗಳೂರಲ್ಲಿ ಎಲ್ರು ಕನ್ನಡ ಮಾತಾಡೋದು ಹೆಚ್ಚು ಮಾಡೋಣ, ಕನ್ನಡ ಸಿನಿಮಾನ ಜಾಸ್ತಿ ಮಾಡೋಣ, ಕನ್ನಡಿಗರಾಗಿ ಕನ್ನಡಕ್ಕೆ ಸಪೋರ್ಟ್ ಮಾಡೋಣ. ಎಲ್ರು ಸಪೋರ್ಟ್ ಮಾಡಿ, ಎಲ್ಲಾ ಥಿಯೇಟರ್ ಬಂದ್ಬಿಟ್ಟು ಸಿನಿಮಾ ನೋಡಿ, ಯಾರು ಮೊಬೈಲ್ ಅಲ್ಲಿ ನೋಡ್ಬೇಡಿ. ಕನ್ನಡನ ಬೆಳೆಸೋಣ. ವಂದೇ ಮಾತರಂ, ಜೈ ಕರ್ನಾಟಕ.
ಸ್ವಲ್ಪ ಮುಂದ್ಗಡೆ ಬಂದುಬಿಟ್ರೆ ಇಲ್ಲಿ ನೋಡ್ತಿರ್ಬೋದು ಬಟ್ಟೆಗಳು ಸಿಗುತ್ತೆ. ಅದ್ರ ಮೇಲೆ ಪ್ರಿಂಟೆಡ್ಗಳನ್ನು ಹಾಕಿಕೊಡ್ತಾರೆ. ನೋಡ್ತಿರ್ಬೋದು ಆದಿಶಂಕರ, ಪುನೀತ್, ಡಾಕ್ಟರ್ ರಾಜ್ಕುಮಾರ್, ನಿಮ್ಗೆ ಯಾವ ಥರದ್ದೆಲ್ಲ ಪ್ರಿಂಟ್ ಬೇಕು ಆ ಥರದ್ದು ಹಾಕ್ಕೊಡ್ತಾರೆ. ರಾಮ ಆಗಿರ್ಬೋದು, ಯಾವುದಾದ್ರೂ ಹೀರೋ, ಫಿಲ್ಮ್ ಇಂಡಸ್ಟ್ರಿ ಯಾವುದಾದ್ರೂ ನೋಡ್ತಿರ್ಬೋದು. ಇಲ್ಲಿ ತುಂಬ ಪೋಸ್ಟರ್ಗಳನ್ನ ಹಾಕಿದ್ದಾರೆ. ರಾಮ, ಕರಿಮನಿ ಮಾಲೀಕ, ಇವೆಲ್ಲ ಫನ್ನಿ ಹಾಗೂ ಹನುಮಂತಂದು ನೋಡ್ತಿರ್ಬೋದು. ನಮ್ಮೂರು ಕೆಲವೊಂದು ಪೋಸ್ಟರ್ಗಳನ್ನ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಹಾಗೆ ಅವರೆಕಾಳು ಮೇಳ ಅನ್ನೋದ್ರ ಲೋಗೋ ಸಹಿತ ಇದೆ. ಯಾರಾದರೂ ಹಾಕ್ಸ್ಬೇಕಂದ್ರೆ ಅಫೆಂಡಬಲ್ ಪ್ರೈಸಲ್ಲಿ ಡೈರೆಕ್ಟಾಗಿ ಅಲ್ಲೇ ಹಾಕ್ಕೊಡ್ತಾರೆ. 10 to 20 minutes ತೊಗೊಂಡ್ಬಿಟ್ಟು ಮ್ಯಾಚಬಲ್ ಯಾವುದಿದೆ ನಿಮ್ಮ ಡ್ರೆಸ್ಸಿಗೆ ಆ ಥರ ಕಲರು ಎಲ್ಲ ಯೂಸ್ ಮಾಡಿಬಿಟ್ಟು ಚೆನ್ನಾಗಿ ಹಾಕ್ಕೊಡ್ತಾರೆ. ಇದೊಂದು ಬೆಸ್ಟ್ ಪ್ಲೇಸು ನಾನು ನೋಡೋದ್ರಲ್ಲಿ. ತುಂಬ ಕಡಿಮೆ ರೇಟಲ್ಲಿ ಚೆನ್ನಾಗಿ ಸಿಗುತ್ತೆ. ತುಂಬ ಜನ ಬಂದುಬಿಟ್ಟು ಹಾಕಿಸ್ಕೊಂಡು ಹೋಗ್ತಾಯಿದ್ರು ಬಟ್ಟೆಗಳನ್ನ. ಮುಂದ್ಗಡೆ ಬಂದರೆ ಹಾಗೆ ಕೆಲವೊಂದಿಷ್ಟು ಗ್ರಾಮೀಣ ಆರ್ಥಿಕತೆ ಹೆಬ್ಬಾಗಿಲು, ಅಂದರೆ ಹಳ್ಳಿ ಪ್ರದೇಶದಲ್ಲಿ ಬೆಳೆದಿರುವಂಥ ವಸ್ತುಗಳನ್ನು ಇಲ್ಲಿ ತರಕಾರಿಗಳು ಹಾಗೂ ಕಾಯಿಗಳನ್ನು ಮಾರಾಟಕ್ಕಿರ್ತಾರೆ. ತುಂಬ ಬ್ರ್ಯಾಂಡೆಡ್ ವಸ್ತುಗಳು ಕೂಡ ಇಲ್ಲಿ ಕಡಿಮೆ ಬೆಲೆಯಲ್ಲಿ. ಜ್ಯೂಸ್, ನಾವೆಲ್ಲ ಹಲವಾರು ಕಡೆ ಹೋಗ್ತೀವಲ್ಲ, ಚರ್ಚ್ ಸ್ಟ್ರೀಟ್ ಅಂಥಲ್ಲೆಲ್ಲ ಸಿಗುವಂಥ ಜ್ಯೂಸ್ಗಳು ಸಹಿತ ಇಲ್ಲಿ ಮಾರಾಟಕ್ಕೆ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಹಾಗೂ ಕೆಲವರು ಬ್ರ್ಯಾಂಡೆಡ್ ಐಟಮ್ಗಳ ಬ್ರ್ಯಾಂಡ್ ಅಂಬಾಸಿಡರ್ಗಳು ಇರುತ್ತೆ. ಹಾಗೆ ತುಂಬ ಬ್ಲಾಗರ್ಸ್, ಸಿನಿಮಾ ಹೀರೋಗಳೆಲ್ಲ ಇಲ್ಲಿ ಬಂದ್ಬಿಟ್ಟು ಹೋಗ್ತಾರೆ. ಹಾಗೆ ಕೆಫಿಟೇರಿಯಾ, ಕೆಫೆಗಳು ತುಂಬ ಚೆನ್ನಾಗಿರುತ್ತೆ. ನೋಡ್ತಿರ್ಬೋದು ಹಿರಿಯರು ಹಾಗೂ ಚಿಕ್ಕ ವಯಸ್ಸಿನಿಂದ ಹಿಡಿದು ತುಂಬ ಹಳೆಯ ವಯಸ್ಸಿನವ್ರಿಗೆ ಇದ್ರ ತನಕ ಎಲ್ಲ ಜನ ಬಂದಿದ್ದಾರೆ. ತುಂಬ ಜನ ಆಸೆಪಟ್ಟು ತುಂಬ ಇದು ಮಾಡ್ತಾರೆ. ನಾನು ಸ್ವಲ್ಪ ಟೇಸ್ಟ್ ಮಾಡೋಕ್ಕಂತ ಅಲ್ಲಿದ್ದಿದ್ದು ಸ್ವೀಟ್ಸು ಎಲ್ಲ ತೊಗೊಂಡ್ವಿ. ಸರೌಂಡಿಂಗ್ ತುಂಬ ಚೆನ್ನಾಗಿತ್ತು. ನಾವು ಒಂದು ರೌಂಡ್ ಪೂರ ಸರೌಂಡಿಂಗ್ ಹಾಕಿದ್ವಿ. ಯಾವ್ಯಾವ ಥರದ್ದೆಲ್ಲ ಐಟಮ್ಸ್ಗಳು ಇಲ್ಲಿ ಸಿಗುತ್ತೆ, ಯಾವ್ಯಾವ ಥರ ಏನೇನೆಲ್ಲ ತಿನ್ಬೋದು, ತರಕಾರಿಗಳಿಂದ ಹಿಡಿದು ಎಲ್ಲ ಪೂರ ಅವರೇ ಮೇಳದಲ್ಲೇ ಮಾಡಿರ್ತಾರೆ. ಅವರೆಕಾಳಿಂದ ಎಲ್ಲ ಸ್ವೀಟ್ಸು, ಅವರೆಕಾಳು ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ದೋಸೆ, ಆ ಥರ ತುಂಬ ಐಟಮ್ಸ್ಗಳನ್ನೆಲ್ಲ ಅವರೆಕಾಳಲ್ಲೇ ಮಾಡಿದ್ದಾರೆ. ತುಂಬ ಜನ ಬಂದುಬಿಟ್ಟು ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ. ಅದೇ ಥರ ಅದೇ ಒಂದೇ ಬಂದು ಹೋಗ್ಬಿಡ್ದು ಅಂಥೇಳಿ ಹಲವಾರು ಜನ ಬಟ್ಟೆ ಹಾಗೂ ಮನೆಗೇನಾದರೂ ಬೇಕಾಗಿರೋ ಸಾಮಗ್ರಿಗಳು, ಖಾರ, ಈ ಥರ ಏನಾದರೂ ಐಟಮ್ಸ್ ಬೇಕಿರೋದೆಲ್ಲ ಕೂಡ ಇದೆ. ಮಹಿಳೆಯರಿಗೂ ಮತ್ತು ಮನೆಗೂ ಚಿಕ್ಕ ಮಕ್ಕಳಿಗೂ ಕೂಡ ಸಿಗುವಂಥ ಎಲ್ಲ ಐಟಮ್ಸ್ಗಳನ್ನ ಈ ಮೇಳದಲ್ಲಿ ಬಳಸ್ತಾರೆ. ಇವತ್ತೇ ಕೊನೆ ದಿನ ಇದು. ಯಾಕಂದರೆ ಮೊನ್ನೆ ಡಿಸೆಂಬರ್ 28ರಿಂದ ಚಾಲೂ ಆಗಿತ್ತು. ಇವತ್ತು ಕೊನೆಯ ದಿನ. ಈ ಭಾನುವಾರ ಮುಕ್ತಾಯಗೊಳ್ಳುತ್ತೆ, ನಾಳೆಯಿಂದ ಇರೋದಿಲ್ಲ. ಯಾರೆಲ್ಲ ನೋಡ್ತೀವಿ ಹೋಗಿದ್ರೆ ತುಂಬ ಖುಷಿ ಅನಿಸುತ್ತೆ. ನಾನು ತುಂಬ ಜನ ನೋಡಿದೆ ಇಲ್ಲಿ. ಹಾಗೆ ಚಿಕ್ಕ ಮಕ್ಕಳು ಖುಷಿ ಪಡಿಸೋಕಂತ ತುಂಬ ಸಾಮಗ್ರಿ, ಆಟ ಸಾಮಗ್ರಿಗಳಿದೆ. ಒಂಥರ ಜಾತ್ರೆ ಥರ ನಡೆಸ್ತಾರೆ, ತುಂಬ ಖುಷಿ ಆಗುತ್ತೆ. ವರ್ಷಕ್ಕೊಂದು ಸಲ ನಡೆಸ್ತಾರೆ. ತುಂಬ ಚೆನ್ನಾಗಿರೋ ಹಬ್ಬಗಳಿವೆಲ್ಲ. ಬೆಂಗಳೂರಲ್ಲಿ ಯಾರಾದರೂ ಇದ್ದರೆ ಹೋಗಿ ವಿಸಿಟ್ ಮಾಡಿ ನೋಡಿಕೊಂಡು ಚೆನ್ನಾಗಿ ಬನ್ನಿ, ಖುಷಿ ಸಿಗುತ್ತೆ. ವಾರ ಪೂರ್ತಿ ಆಫೀಸಲ್ಲಿ ಕೆಲಸ ಮಾಡೋರಿಗೆ ಇದೊಂಥರ ರಿಫ್ರೆಶ್ ಥರ ಮೈಂಡ್ ಇರುತ್ತೆ. ಯಾಕಂದರೆ ಇಂಥದ್ದೆಲ್ಲ ಸಿಗೋದು ತುಂಬ ರೇರ್ ನೋಡೋಕೆ.